ಅಪಹರಣದಿಂದ ಹತ್ಯೆವರೆಗೂ ಸತ್ಯ ಕಕ್ಕಿದ ದರ್ಶನ್, ಕಾಲಿನಿಂದ ಕಟ್ಟಿಗೆಯಿಂದ ಹೊಡೆದಿರೋ ಬಗ್ಗೆ ತಪ್ಪೊಪ್ಪಿಗೆ, ಡಿ ಗ್ಯಾಂಗ್ ಬಗ್ಗೆಯೂ ಮಾಹಿತಿ. ಪವಿತ್ರಾಗೆ ಸ್ವಾಮಿ ಕೆಟ್ಟದಾಗಿ ಮೆಸೇಜ್, ಖಾಸಗಿ ಅಂಗ ತೋರಿಸಿ ರೇಟ್ ಎಷ್ಟು ಅಂತ ಕೇಳಿದ್ದ. ಹತ್ತು ವರ್ಷದಿಂದ ಪವಿತ್ರ ಜೊತೆ ಸಹಜೀವನ ಎಂದ ದರ್ಶನ್. ಸಿಎಂ ವಿರುದ್ಧ ಗವರ್ನರ್ ಪ್ರಾಸಿಕ್ಯೂಷನ್, ಗುರುವಾರ ಮಧ್ಯಾಹ್ನಕ್ಕೆ ಅರ್ಜಿ ವಿಚಾರಣೆ ಮುಂದೂಡಿಕೆ. ಗುರುವಾರವೇ ಸಿಎಂ ವಿರುದ್ಧದ ಅಂತಿಮ ಆದೇಶ ಸಂಭವ. ರಾಮೇಶ್ವರಂ ಕೆಫೆ ಬಾಂಬ್ ಬ್ಲಾಸ್ಟ್ ಪ್ರಕರಣ, ಬಿಜೆಪಿ ಕಚೇರಿ ಸ್ಫೋಟಿಸಲು ಮೊದಲು ಪ್ಲಾನ್ ಮಾಡಿದ ಉಗ್ರರು. ಎನ್ಐಎ ಚಾರ್ಜ್ ಶೀಟ್ನಲ್ಲಿ ಭಯಾನಕ ಸತ್ಯ ಬಹಿರಂಗ. ಮದ್ದೂರಲ್ಲಿ ಮಕಾಡೆ ಮಲಗಿದ ಜೆಡಿಎಸ್, ಚಾಮರಾಜನಗರದಲ್ಲಿ ಗೆದ್ದು ಬೀಗಿದ ಕಮಲ. ಆಪರೇಷನ್ ರಿವರ್ಸ್ ಆಪರೇಷನ್ ಗೆಲುವು.